ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಫೋರ್ ಟ್ರ್ಯಾಕ್ಟರ ಇದು ನಮ್ಮ ರೈತನ ಮಿತ್ರ ಅಂತ ನಾ ಹೇಳ್ಬೋದು.
ಪವರ್ ಟಿಲ್ಲರ್.
ಇವತ್ತಿನ ದಿವಸ ಈ ಫೋರ್ ನಮ್ಮ ವ್ಯವಸಾಯಕ್ಕೆ ಎಷ್ಟು ಅನುಕೂಲ ಆಕತ್ತ ಅನ್ನೋದನ್ನು ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ್ತೇನೆ.
ಪವರ್ ಟಿಲ್ಲರ್.
ಯಾಕಂದ್ರೆ ಈ ಫೋರ್ ಟ್ರ್ಯಾಕ್ಟರ್ ಐತಲ್ಲ, ಇದನ್ನು ನಾವು ಎಲ್ಲ ಬೆಳೆಯಾಗನೂ ಹೊಡಿಬೋದು. ಯಾಕಂತಂದ್ರೆ ಈ ಫೋರ್ ಟ್ರ್ಯಾಕ್ಟರ್ಗೆ ಸಿಸ್ಟಮೇ ಹಂಗೆ ಇಟ್ಟಾರ. ಇದನ್ನು ನಾವು ಕಬ್ಬಿನಾಗ ಹೊಡಿಬೋದು. ಆಮೇಲೆ ಏನು ನಾವು ನೀರಾವರಿ ಬೇಸಾಯ ಮೆಷಿನ್ ಗಿಡ ಮಾಡಿರ್ತೇವಲ್ಲ, ಮೆಷಿನ್ ಹೊಡಿಬೋದು. ಆಮೇಲೆ ಡಬ್ಬು ಗಿಡ ಹೊಡಿಬೋದು. ಇದನ್ನು ನಾನಾ ಥರ ಏನು ಪೀಕ್ ಮಾಡ್ತೇವಲ್ಲ, ಪೀಕ್ ಮಾಡಿದ್ರಾಗೂ ನಾವು ಹೊಡಿಬೋದು. ಮತ್ತು ಇದರಿಂದ ಇದ್ರಾಗಿಂದ ನಾವು ಬಿತ್ತನೆನೂ ಮಾಡ್ಬೋದು. ಇದಕ್ಕೆ ಎಲ್ಲ ನಮೂನಿ ಸಿಸ್ಟಮ್ಟಿಕ್ ಉಪಕರಣ ಉಪಕರಣಗಳು ನಾವು ಅಳವಡಿಸ್ಕೊಂಡೇವು ಅಂತಂತಂದ್ರೆ, ಈಗ ನಮ್ಮ ಎತ್ತುಗಳು ಏನೇ ಕೆಲಸ ಮಾಡ್ತಾವಲ್ಲ, ಆ ಕೆಲಸ ಎಲ್ಲ ಈ ಪೋರ್ಟಲ್ ಟ್ರ್ಯಾಕ್ಟರ್ ಮಾಡ್ತದೆ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಮತ್ತು ನಮಗೆ ಇನ್ನೊಂದು ಏನು ಬೆನಿಫಿಟ್ಪ ಅಂತಂದ್ರೆ, ಇದು ನಮ್ಮ ವಾಣಿಜ್ಯ ಬೆಳೆಯಾದ ಕಬ್ಬತ್ತಲ್ಲ, ಕಬ್ಬಿನ್ಯಾಗ ನಮಗೆ ಅನಾನುಕೂಲದಿಂದನ ಕಬ್ಬಿನ್ಯಾಗ ಗಳೆ ಹೊಡ್ಯಕ್ಕೆ ಆಗೋದಿಲ್ಲ. ಆವಾಗ ನಮ್ಮ ಕಬ್ಬ ಎಷ್ಟೋ ಎತ್ತರ ಆಗಲಿ, ಎಷ್ಟು ಎತ್ತರ ಆದ್ರೂ ಈ ನಾವು ಈ ಗಾಡಿ ನಾವು ಸರಿಯಾಗಿ ಉಳುಮೆ ಮಾಡ್ಬೋದು. ಉಳುಮೆ ಮಾಡಿದೆವು ಅಂತಂತಂದ್ರೆ ಕಬ್ಬು ಇದು ಕಬ್ಬ ಮಣ್ಣು ಭಾಳ ಆಕತಿ, ಆಮೇಲೆ ಕಸನ ಆಗೋದಿಲ್ಲ ಅಂತ ಹೇಳ್ಕ್ಯಾರ ನಾನು ಹೇಳ್ತೇನೆ. ಮತ್ತು ನಾವು ಕಬ್ಬಿನ್ಯಾಗ ರೆಂಟಿನೂ ಹೊಡಿಬೋದು, ಕುಂಟೆನೂ ಹೊಡಿಬೋದು, ಆಮೇಲೆ ರೋಟ್ರು ಹೊಡಿಬೋದು. ಮತ್ತು ಅದಲ್ದನ ನಾವು ಇದರಿಂದ ಕಬ್ಬ ಲೋಡು ಮಾಡ್ಬೋದು. ಇದು ಇದಕ್ಕಾಗಿ ಇದು ರೈತರ ಮಿತ್ರ ಅಂತ ಹೇಳ್ಕ್ಯಾರ ನಾನು ಹೇಳ್ತೇನೆ. ಯಾಕಂತಂದ್ರೆ ನಾವು ಒಂದೊಂದು ಟೈಮ್ದಾಗ ನಾವು ಬೇಸಾಯ ಮಾಡೋ ಮುಂದೆ ಒಂದು ಸ್ವಲ್ಪ ಹಿಂದೆ ಮುಂದೆ ಆದ್ರೂ ಈ ಫೋರ್ ಟ್ಯಾಕ್ಟ್ರ್ ಇತ್ತು ಅಂತ ಹೇಳ್ಕ್ಯಾರ ಅದೇ ಸರಳ ನಮಗೆ ನಾವು ಕಬ್ಬಿನಾಗ ವ್ಯವಸಾಯ ಮಾಡ್ಬೋದು ಅಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ಯಾಕಂತಂದ್ರೆ ಇದು ಕಬ್ಬು ಸಣ್ಣದಾಗೂ ನಡಿತೈತಿ, ಆಮೇಲೆ ಕಬ್ಬು ದೊಡ್ಡದಾಗೂ ನಡಿತೈತಿ. ಮತ್ತು ಗಳೆ ಮಾತ್ರ ಭಾಳ ಜಬರ್ದಸ್ತ್ ಆಕತ್ತಂತ ಹೇಳ್ಕ್ಯಾರ ನಾನು ಹೇಳ್ತೇನೆ. ನಾವು ಹಿಂದಕ್ಕೆ ಏನು ಮಾಡ್ತಿದ್ದಪ್ಪ ಅಂತಂದ್ರೆ, ನಾವು ಕಬ್ಬ ಹಾಕ್ಬೇಕಂದ್ರೆ ಮೊದ್ಲು ಎತ್ತಿಲಿನ ನೇಗಿಲ ಹೊಡಿದು, ಎತ್ತಿಲೆ ನೇಗಿಲ ಹೊಡೆದು, ಎತ್ತಿಲೆ ಕೊಡ್ಡ ಹೊಡೆದು, ಆಮೇಲೆ ಎತ್ತಿಲಿನ ಸಾಲು ಬಿಟ್ಟು ಆಮೇಲೆ ಕಬ್ಬ ತುಳಿತಿದ್ವು. ಆಮೇಲೆ ಕಬ್ಬಿನ್ಯಾಗ ಎತ್ತರ ಆದಂಗೆ ನಾವು ಈ ಎತ್ತಿಲಿನ ರೆಂಟೆ ಹೊಡಿದು, ಆಮೇಲೆ ರೆಂಟೆಲಿನ ಗೊಬ್ಬರ ಹಾಕೋದು, ಆಮೇಲೆ ಎತ್ತಿಲಿನ ಹರಗೋದು ಮಾಡ್ತಿದ್ವು. ಈಗ ನಮಗೆ ಏನಾಗೈತಪ್ಪ ಅಂತಂತಂದ್ರೆ ಲೇಬರ್ ಸಮಸ್ಯೆ ಕಡಿಮೆ ಆಗಿ ನಮಗೆ ಎತ್ತ ಈಗ ನಾವು ಎತ್ಗಳು ಕಟ್ಟಾಕ ನಮಗೆ ಕಠಿಣ ಸಂಬಂಧ ಆಗಿ ಆಮೇಲೆ ಈಗ ನಾವು ಈ ಯಂತ್ರೋಪಕರಣಗಳನ್ನ ಮೊರೆ ಹೋಗ್ಬೇಕಾಗೈತಿ. ಅದಕ್ಕಾಗಿ ನಾನು ರೈತ ಮಿತ್ರನ ಏನು ಹೇಳ್ತಾ ಅಂತಂದ್ರೆ, ಈ ಏನೀಗ ಹೊಸವಾಗಿ ಏನು ಉಪಕರಣ ಬಂದವಲ್ಲ, ಇವನ್ನ ಉಪಯೋಗ ಮಾಡ್ಕೊಂಡಿಕ್ಯಾರ ನಾವು ರೈತಾಕಿ ಮಾಡಿದೆವು ಅಂತಂತಂದ್ರೆ ರೈತಾಕಿ ಭಾಳ ಸುಗಮವಾಗತ್ತೆ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ.
ನಾವು ಕಬ್ಬನ್ನು ಹೆಂಗೆ ಹೆಂಗೆ ಬೆಳವಣಿಗೆ ಆಕತ್ತಲ್ಲ, ಬೆಳವಣಿಗೆ ಆದಂಗೆ ಎಷ್ಟು ಮಾಡಿ ನಾವು ಆಳವಾಗಿ ಉಳುಮೆ ಮಾಡ್ತಾವಲ್ಲ ಅಷ್ಟು ಕಬ್ಬು ಬೆಳಿತೈತೆ ಅಂತ ಹೇಳ್ಕ್ಯಾರ ನನ್ನ ರೈತರ ಮಿತ್ರರಿಗೆ ನಾನು ಹೇಳ್ತಾನು.
ತಗೋತೇವಲ್ಲ, ಈ ನಾವು ಕಬ್ಬ ಈ ಟ್ರ್ಯಾಕ್ಟರ್ಲೆ ಉತ್ತಮವಾಗಿ ಉಳುಮೆ ಮಾಡ್ಬೋದು.
ಯಾಕಂದ್ರೆ ಕಬ್ಬಿಗೆ ಮಣ್ಣು ಎಷ್ಟು ಸಡ್ಲ ಎಷ್ಟು ಮಿದು ಹೋಕತ್ತಲ್ಲ ಅಷ್ಟು ಕಬ್ಬಿನ ಬೆಳವಣಿಗೆ ಆಕತಿ.
ಮೊದಲು ನಾವು ಏನು ಮಾಡ್ತಿದ್ದಪ್ಪ ಅಂತಂತಂದ್ರೆ, ಕಬ್ಬಿಗೆ ನಾವು ಕಬ್ಬಿನ್ಯಾಗ ಗಳೆ ಹೊಡ್ಯಾಕ ಎತ್ತಿಲೆ ಹೊಡಿತಿದ್ದೆವು.
ಕಬ್ಬಿನ ಬೆಳವಣಿಗೆ ಆತಪ್ಪ ಅಂತಂತಂದ್ರೆ ಕಬ್ಬಿನ ಇರೋ ಇಳುವರಿ ಹೆಚ್ಚಾಕತ್ತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತಾನು.
ಎತ್ತಿಲೆ ಎತ್ತಿಲೆ ನಾವು ನೇಗಿಲ ಹೊಡಿತಿದ್ದೆವು.
ಮತ್ತು ನಾವು ಈ ಟ್ಯಾಕ್ಟ್ರಲ್ಲೇ ನಮ್ಮ ಎತ್ತುಗಳು ಏನು ಕೆಲಸ ಮಾಡ್ತೈತಲ್ಲ ಆ ಕೆಲಸ ಎಲ್ಲ ಮಾಡ್ಕೋಬೋದು ಕಬ್ಬಿನ್ಯಾಗ. ಇದು ಕಬ್ಬಿನ್ಯಾಗ ನಾವು ಒಂದಿನ ರೆಂಟಿ ಹೊಡಿಬೋದು, ರೆಂಟಿ ಹೊಡೆದ್ಕ್ಯಾರ ಗೊಬ್ಬರನೂ ಹಾಕ್ಬೋದು. ಗೊಬ್ಬರ ಹಾಕೊಂಡಿಕ್ಯಾರ ನಾವು ಇದನ್ನ ಹಿಂದೆ ಎಳ್ಸಿ ಎಳ್ಸ್ಬೋದು. ಆಮೇಲೆ ಇದು ನಾವು ಈ ಟ್ಯಾಕ್ಟ್ರಲ್ಲಿ ನಾವು ಕಬ್ಬಿನ್ಯಾಗ ಗಳೆ ಹೊಡ್ಯಾಕತ್ತೀವಪ್ಪ ಅಂತಂದ್ರೆ ಆಳವಾಗಿ ಮಣ್ಣು ಆಕತಿ. ಆಳವಾಗಿ ಮಣ್ಣು ಆಗತ್ತಂತಂದ್ರೆ ಭೂಮಿ ಮಿದು ಉಳಿತೈತಿ. ಭೂಮಿ ಮಿದು ಉಳಿತಪ್ಪ ಅಂತಂತಂದ್ರೆ ಕಬ್ಬನ್ನು ಬೇರೆ ಭಾಳ ಬಿಡ್ತೈತಿ. ಬೇರು ಭಾಳ ಬಿಟ್ಟಿತ್ತಪ್ಪ ಅಂತಂದ್ರೆ ಕಬ್ಬಿನ ಬೆಳವಣಿಗೆ ಬಂಪರ್ ಆಕತ್ತಂತ ಹೇಳ್ಕ್ಯಾರ ನಾನು ನನ್ನ ರೈತರಿಗೆ ಹೇಳ್ತೇನಂತ. ಮತ್ತು ಈ ಟ್ಯಾಕ್ಟ್ರ ನಮ್ಮ ಕಬ್ಬಿನ ಸಾಲು ಹ್ಯಾಂಗೆ ಹಿಂಬಾಕಾವಲ್ಲ ಹಂಗೆ ನಾವು ಈ ಥರ ಫೀಲ್ ಬೇರೆ ಜೋಡಿಸ್ಕೊಂಡ್ಕ್ಯಾರ ನಾವು ಬೇಕಾದ ಸಾಲ ಅಗಲಿದ್ರೂ ಇದ್ರನ್ನ ನಾವು ವ್ಯವಸಾಯ ಮಾಡ್ಬೋದು ಅಂತ ಹೇಳ್ಕ್ಯಾರ ನನ್ನ ರೈತರ ಮಿತ್ರರಿಗೆ ಈ ವಿಷಯವನ್ನು ಹೇಳ್ತಾನು. ಮತ್ತು ಈ ಟ್ಯಾಕ್ಟ್ರ ನಾವು ಗಳೆ ಹೊಡಿಬೇಕು ಅಂತಂದ್ರೆ ಮ್ಯಾರ್ಯಾಗ ಒಂದು ನಾಲ್ಕು ನಾಲ್ಕು ಫುಟ್ ನಾವು ಜಾಗ ಬಿಡ್ಬೇಕು. ಮ್ಯಾರ್ಯಾಗ ನಾವು ಜಾಗ ಬಿಟ್ಟು ಅಂತಂದ್ರೆ ಹೊಳ್ಯಾಡಕ್ಕೆ ಭಾಳ ಹಗರ ಆಕತ್ತಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಈ ವಿಷಯವನ್ನು ಹೇಳ್ತಾನು. ಹೀಗೆ ನಾನು ನೂತನವಾಗಿ ಏನು ಉಪಕರಣ ಬಂದವಲ್ಲ ಇವನು ಉಪಯೋಗ ಮಾಡಿಕೊಂಡು ಕ್ಯಾರ ನಮ್ಮ ವ್ಯವಸಾಯದೊಳಗೆ ನಾವು ಅಳವಡಿಸ್ಕೊಂಡೆವು ಅಂತಂತಂದ್ರೆ ನಮ್ಮ ವ್ಯವಸಾಯ ವ್ಯವಸಾಯನೂ ಸರಳ ಆಕತಿ. ಆಮೇಲೆ ಬೆಳೆನೂ ಬಂಪರ್ ಬರ್ತದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಇಷ್ಟೆಲ್ಲ ಹೇಳಿ ನನ್ನ ರೈತ ಮಿತ್ರರಿಗೆ ನನ್ನ ನಮಸ್ಕಾರಗಳು.